ರೆಸ್ಪಾನ್ಸ್ ಬರ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. First of all great team. ನಮ್ಮ ಡೈರೆಕ್ಟರ್ ಪವನ್ ಇಲ್ಲಿದ್ದಾರೆ, ಪ್ರಕಾಶ್ ಸರ್, ಇವಾಗ ಪ್ರಕಾಶ್ ಸರ್, ಅರ್ಚನಾ ಪ್ರಕಾಶ್
ಕ್ರೌಡಲ್ಲಿ
ಅರ್ಚನಾ ಸರ್ ಪ್ರಕಾಶ್. ಅಲ್ಲ, ಇದೊಂದು ಕನ್ನಡದ ಗೆಲುವು, ಕನ್ನಡ ಸಿನಿಮಾದ ಗೆಲುವು. ಇದು ನಾನು ಯಾವತ್ತು ನನ್ನ ಗೆಲುವು, ಯುದ್ಧಕಾಂಡ ಸಿನಿಮಾದ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡಲ್ಲ. ನನ್ನ ಪ್ರಯತ್ನ ಇದ್ದಿದ್ದು ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ಬರಬೇಕು, ಕನ್ನಡದ ಹೆಗ್ಗಳಿಕೆ ಜಾಸ್ತಿ ಆಗಬೇಕು, ಕನ್ನಡದ ಹಿರಿಮೆ ಜಾಸ್ತಿ ಆಗಬೇಕು. ಹಾಗಾಗಿ ಇದು ಕನ್ನಡದ ಸಿನಿಮಾದ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡಿಗರು ಈ ಸಿನಿಮಾನ ದೇಶಾದ್ಯಂತ ತೊಗೊಂಡು ಹೋಗಬೇಕು ಅಂತ ನನ್ನ ಮನವರಿಕೆ, ನನ್ನ ಕೋರಿಕೆ. ಇದು ಬರೀ ಕನ್ನಡದ ಗೆಲುವು ಆಗಬೇಕಷ್ಟೆ.
ಸರ್, ಸಮಾಜದಲ್ಲಿ ಒಂದು ಹೆಣ್ಣು ಒಂದು ಹೆಣ್ಣು ಮಗನ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ಆ, ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಯಾವ ರೀತಿ ಸುರಕ್ಷತೆಯ ಕ್ರಮವನ್ನು ಕೈಗೊಳ್ಳಬೇಕು, ಆಮೇಲೆ ಇದರಿಂದ ಯಾವ ರೀತಿಯಾಗಿ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಸಿಂಗಲ್ ಆಗಿ ಬಿಟ್ರೆ ಒಬ್ಬ ಪೇರೆಂಟ್ಸ್ ಗಳಿಗೆ ಅವರ ಜವಾಬ್ದಾರಿ ಏನು ಎಲ್ಲವನ್ನು ಕೂಡ ಕಟ್ಟಿಬಿಟ್ಟಿದೆ ಸರ್. ಏನ್ ಅನ್ಸುತ್ತೆ ಸರ್ ಇದ್ರ ಮೇಲೆ?
ಅಲ್ಲ, ಅನ್ಸೋದು ನನ್ನ ಭಾವನೆ ಹೇಳಿದ್ದೀನಿ ಸರ್. ನಮ್ಮ ಮನೆಯಲ್ಲಿ ಏನಾದರೂ ಆದರೆ ನನ್ನ ಕೊಚ್ಚಿ ಸಾಯಿ ಸಾಕುವಂಥ ಭಾವನೆ ನಮ್ಮಲ್ಲಿ ಬರುತ್ತೆ. ಆದರೆ ಕಾನೂನು ಅದಕ್ಕೆ ಸರಿಯಾದ ಕ್ರಮಗಳು ತಗೋಬೇಕು, ಅದಕ್ಕೆ ವ್ಯವಸ್ಥೆಗಳು ಸರಿ ಹೋಗಬೇಕು. ಸಿನಿಮಾ ನೋಡಿ ನಾನು ಹೇಳಿದ್ದೀನಿ ಕೊನೆಯಲ್ಲಿ, ಅದರಲ್ಲಿ ಸಣ್ಣದೊಂದು ಬದಲಾವಣೆ ಆದರೆ ನಾನು ಈ ಸಿನಿಮಾ ಮಾಡಿದ್ದಕ್ಕೆ ಸಾರ್ಥಕತೆ.
ರೆಸ್ಪಾನ್ಸ್ ಬರ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. First of all great team. ನಮ್ಮ ಡೈರೆಕ್ಟರ್ ಪವನ್ ಇಲ್ಲಿದ್ದಾರೆ, ಪ್ರಕಾಶ್ ಸರ್, ಇವಾಗ ಪ್ರಕಾಶ್ ಸರ್, ಅರ್ಚನಾ ಪ್ರಕಾಶ್
ಕ್ರೌಡಲ್ಲಿ
ಅರ್ಚನಾ ಸರ್ ಪ್ರಕಾಶ್. ಅಲ್ಲ, ಇದೊಂದು ಕನ್ನಡದ ಗೆಲುವು, ಕನ್ನಡ ಸಿನಿಮಾದ ಗೆಲುವು. ಇದು ನಾನು ಯಾವತ್ತು ನನ್ನ ಗೆಲುವು, ಯುದ್ಧಕಾಂಡ ಸಿನಿಮಾದ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡಲ್ಲ. ನನ್ನ ಪ್ರಯತ್ನ ಇದ್ದಿದ್ದು ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ಬರಬೇಕು, ಕನ್ನಡದ ಹೆಗ್ಗಳಿಕೆ ಜಾಸ್ತಿ ಆಗಬೇಕು, ಕನ್ನಡದ ಹಿರಿಮೆ ಜಾಸ್ತಿ ಆಗಬೇಕು. ಹಾಗಾಗಿ ಇದು ಕನ್ನಡದ ಸಿನಿಮಾದ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡಿಗರು ಈ ಸಿನಿಮಾನ ದೇಶಾದ್ಯಂತ ತೊಗೊಂಡು ಹೋಗಬೇಕು ಅಂತ ನನ್ನ ಮನವರಿಕೆ, ನನ್ನ ಕೋರಿಕೆ. ಇದು ಬರೀ ಕನ್ನಡದ ಗೆಲುವು ಆಗಬೇಕಷ್ಟೆ.
ಸರ್, ಸಮಾಜದಲ್ಲಿ ಒಂದು ಹೆಣ್ಣು ಒಂದು ಹೆಣ್ಣು ಮಗನ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ಆ, ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಯಾವ ರೀತಿ ಸುರಕ್ಷತೆಯ ಕ್ರಮವನ್ನು ಕೈಗೊಳ್ಳಬೇಕು, ಆಮೇಲೆ ಇದರಿಂದ ಯಾವ ರೀತಿಯಾಗಿ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಸಿಂಗಲ್ ಆಗಿ ಬಿಟ್ರೆ ಒಬ್ಬ ಪೇರೆಂಟ್ಸ್ ಗಳಿಗೆ ಅವರ ಜವಾಬ್ದಾರಿ ಏನು ಎಲ್ಲವನ್ನು ಕೂಡ ಕಟ್ಟಿಬಿಟ್ಟಿದೆ ಸರ್. ಏನ್ ಅನ್ಸುತ್ತೆ ಸರ್ ಇದ್ರ ಮೇಲೆ?
ಅಲ್ಲ, ಅನ್ಸೋದು ನನ್ನ ಭಾವನೆ ಹೇಳಿದ್ದೀನಿ ಸರ್. ನಮ್ಮ ಮನೆಯಲ್ಲಿ ಏನಾದರೂ ಆದರೆ ನನ್ನ ಕೊಚ್ಚಿ ಸಾಯಿ ಸಾಕುವಂಥ ಭಾವನೆ ನಮ್ಮಲ್ಲಿ ಬರುತ್ತೆ. ಆದರೆ ಕಾನೂನು ಅದಕ್ಕೆ ಸರಿಯಾದ ಕ್ರಮಗಳು ತಗೋಬೇಕು, ಅದಕ್ಕೆ ವ್ಯವಸ್ಥೆಗಳು ಸರಿ ಹೋಗಬೇಕು. ಸಿನಿಮಾ ನೋಡಿ ನಾನು ಹೇಳಿದ್ದೀನಿ ಕೊನೆಯಲ್ಲಿ, ಅದರಲ್ಲಿ ಸಣ್ಣದೊಂದು ಬದಲಾವಣೆ ಆದರೆ ನಾನು ಈ ಸಿನಿಮಾ.